ಹಾಯ್, ಹಲೋ, ನಮಸ್ಕಾರ. As usual, this is Karthik ಮೈಸೂರಿಂದ. ಸ್ನೇಹಿತರೆ, ಸ್ವಲ್ಪ ದಿನದಿಂದ ನಮ್ಮ ದೊಡ್ಡ ಖರ್ಗೆ ಅವರು, ಮಲ್ಲಿಕಾರ್ಜುನ ಮುತ್ಯ ಅವರು, ರಾಜ್ಯಸಭಾ ವಿರೋಧ ಪಕ್ಷದ ನಾಯಕರು, AICC ಅಧ್ಯಕ್ಷರು, ಸೋ ಕಾಲ್ಡ್ ಮಲ್ಲಿಕಾರ್ಜುನ್ ಮುತ್ಯ ಅಲಿಯಾಸ್ ಮಲ್ಲಿಕಾರ್ಜುನ್ ಖರ್ಗೆ ಅಲಿಯಾಸ್ ದೊಡ್ಡ ಖರ್ಗೆ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಏನಂತ ಕೊಡ್ತಾರೆ ಸ್ಟೇಟ್ಮೆಂಟು ಅಂತ ಅಂದರೆ, ಪ್ರಯಾಗ್ರಾಜಲ್ಲಿ ನಡೀತಾ ಇರುವಂಥ ಕುಂಭಮೇಳಕ್ಕೆ ಹೋಗ್ಬಿಟ್ಟು ಸ್ನಾನ ಮಾಡಿದ್ರೆ ಬಡತನ ನಿರ್ಮೂಲನೆ ಆಗುತ್ತೆ ಅಂತ ಕೊಡ್ತಾರೆ. ಆಯಿತು, ಅವ್ರ ವೈಯಕ್ತಿಕ ಅಭಿಪ್ರಾಯ. ಬಟ್ ಅವರು ತುಂಬ ದೊಡ್ಡ ಹುದ್ದೆಯಲ್ಲಿರೋದ್ರಿಂದ ಸಾರ್ವಜನಿಕವಾಗಿ ಬಹುಸಂಖ್ಯಾತರ ಆಗಿರತಕ್ಕಂಥ ಒಂದು ಧರ್ಮದ ಬಗ್ಗೆ ಆ ರೀತಿ ಹೇಳೋದು ಎಷ್ಟರ ಮಟ್ಟಿಗೆ ಸರಿ ಮಲ್ಲಿಕಾರ್ಜುನ್ ಖರ್ಗೆ ಅವರೇ? ಖರ್ಗೆ ಅವರೇ, ನಾನು ಹೇಳೋದು ನಿಮಗೆ, ದೊಡ್ಡ ಖರ್ಗೆ ಅವರೇ, AICC ಅಧ್ಯಕ್ಷರೇ, ರಾಜ್ಯಸಭಾ ವಿರೋಧ ಪಕ್ಷದ ನಾಯಕರೇ, ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಇಷ್ಟೆಲ್ಲ ದೊಡ್ಡ ಹುದ್ದೆ ಇಟ್ಕೊಂಡು ಈ ರೀತಿ ಒಂದು ರೀತಿ ಸಣ್ಣತನವಾಗಿ ಕಮೆಂಟ್ ಮಾಡ್ತಿರಲ್ಲ, ನಿಮಗೆ ಗೊತ್ತಾಗೋದು ಬೇಡವೇ? 80 ವರ್ಷ, ನನಗೆ ತುಂಬ ಹೆಮ್ಮೆ ಇದೆ ನಿಮ್ಮ ಮೇಲೆ. ಈಗ ಮದೀನಾ ಮೆಕ್ಕಾಗೆ ಹೋಗ್ತಾರೆ, ಯಾಕೆ ಹೋಗ್ತಾರೆ? ಅಲ್ಲೂ ಕೂಡ ಒಳ್ಳೇದಾಗಲಿ, ಪ್ರಪಂಚಕ್ಕೆ ಯಾವುದೇ ರೀತಿ ತೊಂದರೆಗಳಾಗಲಿ ಆಗಬಾರ್ದು ಅಂತ ನಮ್ಮ ಶಾಂತಿ ಬಾಂಧವರು ಹೋಗ್ತಾರೆ. ನಾವು ಯಾರಿಗೂ ತೊಂದರೆ ಮಾಡಬಾರ್ದು ಅಂತ. ಆದರೆ ನೀವೆಲ್ಲ ಟೆರರಿಸ್ಟ್ ಅಟ್ಯಾಕ್ ತಗೊಂಡಾಗ ಶಾಂತಿ ಬಾಂಧವ್ರದ್ದೇ ಮೇಲ್ಗೈ ಇರುತ್ತಲ್ಲಪ್ಪ. ಹಂಗನ್ಬಿಟ್ಟು ಮದ್ದಿ ಮೆಕ್ಕಾಗೆ ಹೋಗೋದು ತಪ್ಪು, ಅಲ್ಲಿ ಹೋದ ತಕ್ಷಣ ಇದೆಲ್ಲ ನಿಲ್ಲುತ್ತೆ ಅಂತನಾ? ನೀವು ಅದನ್ನು ಕಮೆಂಟ್ ಮಾಡಿ. ಈಗ ಮೆಕ್ಕಾಗೆ ಯಾಕೆ ಹೋಗ್ತಾರೆ ಶಾಂತಿ ಬಾಂಧವರು? ಅಲ್ಲಿ ಹೋದವರೆಲ್ಲ ಶ್ರೀಮಂತರಾಗ್ಬಿಡ್ತಾರ, ಅಥವಾ ಅಲ್ಲಿ ಹೋದವ್ರಿಗೆಲ್ಲ ಒಳ್ಳೆ ಬುದ್ಧಿ ಬಂದ್ಬಿಡುತ್ತಾ, ಅಥವಾ ಅಲ್ಲಿ ಹೋದವ್ರಿಗೆಲ್ಲ ಒಳ್ಳೇದಾಗುತ್ತೆ ಅಂತ ಒಂದು ನಂಬಿಕೆ ನಮ್ಮ ಅಸ್ಮಿತೆ ರೀ. ಆಯ್ತಪ್ಪ ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ನಾನು ಇನ್ನೊಂದು ಮಾತು ಕೇಳ್ತೀನಿ. ನೀವು ಮಾತೆತ್ತಿದ್ರೆ ಸಂವಿಧಾನ, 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 ಡಾಕ್ಟರ್ ಜೈ ಭೀಮ್, ಡಾಕ್ಟರ್ BR Ambedkar ಅವರು 17 ಜನ ಕಷ್ಟಪಟ್ಟು ಬರ್ದಿರೋದು ಆಯಿತು. ನೀವು ಅದನ್ನು ಪಾಪ ಅವರು ಒಂದು ವರ್ಗದ ಓಟ್ಗೋಸ್ಕರ ಅವ್ರನ್ನ ಮುಂದೆ ತಂದಿದ್ದೀರಾ. We are respectable. ನಾವು 17 ಜನನೂ ರೆಸ್ಪೆಕ್ಟ್ ಮಾಡ್ತೀವಿ. ಅಂಬೇಡ್ಕರ್ ಅವ್ರನ್ನೂ ಎಷ್ಟು ಕೊಡ್ತೀವೋ ಅವ್ರಿಗೂ ಅಷ್ಟೇ ರೆಸ್ಪೆಕ್ಟ್ ಮಾಡ್ತೀವಿ. ಸೊ ಅವ್ರನ್ನೂ ಅಷ್ಟೇ ರೆಸ್ಪೆಕ್ಟ್ ಮಾಡ್ತೀವಿ. ಅಂಬೇಡ್ಕರ್ ಅವ್ರನ್ನ ಎಷ್ಟು ರೆಸ್ಪೆಕ್ಟ್ ಮಾಡ್ತೀವೋ 17 ಜನಕ್ಕೂ ಅಷ್ಟೇ ರೆಸ್ಪೆಕ್ಟ್ ಮಾಡ್ತೀವಿ. ಆಮೇಲೆ ಸಂವಿಧಾನ ಎಲ್ಲರ ಶ್ರಮನೂ ಇದೆ. ಆಯಿತು, ನೀವೇನೋ ಇದು ಮಾಡಿದ್ದೀರಾ, ಓಕೆ, ನಮಗೇನೋ ಅಭ್ಯಂತರ ಇಲ್ಲ, ಓಕೆ. ಆದರೆ ಖರ್ಗೆ ಅವರೇ, ದೊಡ್ಡ ಖರ್ಗೆ ಅವರೇ, ಅಧ್ಯಕ್ಷರೇ, ನಾನು ಕೇಳೋದು ನಿಮಗೆ, ನೀವು ಸಂವಿಧಾನ ದಿನಾಚರಣೆ ಅಂತ ಆಚರಣೆ ಮಾಡ್ತೀರಾ, ಆಯಿತು. ಅಮಿತ್ ಶಾ ಅವ್ರು ಏನೋ ಹೇಳಿದ್ರು, ಅವ್ರು ನಮ್ಮ ಪ್ರಕಾರ ಅವ್ರು ಕರೆಕ್ಟಾಗಿ ಹೇಳಿದ್ದಾರೆ, ಆಯ್ತು, ಅದಿರಲಿ. ಬಂದ್ ಮಾಡಿದ್ರಿ. ಸಂವಿಧಾನ ದಿನ ಆಚರಣೆ ಮಾಡ್ತೀರಾ, ಸಂವಿಧಾನದವಾಗಿ ನಾವು ಇದು ಮಾಡಬೇಕು, ಅದು ಆಯ್ತಪ್ಪ. ಹಂಗಾರೆ ಈಗ ಇಷ್ಟೆಲ್ಲ ಆಚರಣೆ ಮಾಡಿ ಎಲ್ಲರಿಗೂ ಸಂವಿಧಾನದ ಹಕ್ಕು ಕೊಡಿಸ್ಬಿಟ್ಟಿದ್ದೀರೇನ್ರಿ ಖರ್ಗೆ ಅವರೇ? ಮತ್ತು ಯಾಕೆ ಆಚರಣೆ ಮಾಡ್ತೀರಾ? ಇಷ್ಟು ದೊಡ್ಡ ವ್ಯಕ್ತಿಯಾಗಿ ಅಷ್ಟು ಸಣ್ಣತನವಾಗಿ ಮಾತಾಡ್ತೀರಲ್ಲ, ನಿಮ್ಗೇನು ಅನ್ಸಲ್ವಾ? ಓ, ನಮ್ಮಂಥವ್ರೇನೋ ಮಾತಾಡಿದ್ರೆ ಅಯ್ಯೋ ಏನೋ ಅಂತೀವಿ. ನಮ್ಮದು ಆ್ಯಕ್ಚುಲಿ ನೇಟಿವ್ ಹಾಸನ್ನು, ನಮ್ಮ ತಂದೆ ಮನೆ, ಮಂಡ್ಯ ನಮ್ಮ ತಾಯಿ ಮನೆ. ಅಲ್ಲೆಲ್ಲ ಹೆಂಗೆ ಮಾತಾಡ್ತಾರೆ ಗೊತ್ತಾ? ಥೂ, ಈ ಬಡ್ಡಿದೇನೋ ಇದು, ನಾನು ನಿಮಗೆ ಬೈತಾ ಇಲ್ಲ, ಏನಾರ ಹಿಂಗೆ ಬಂದಾಗ ಈ ಥರ ಮಾತಾಡ್ತಾರೆ, ಇದ್ಯಾವುದು ಇದು ತರಲೆ ಬಡ್ಡಿದು, ಇದು ಹಿಂಗೆಲ್ಲ ಮಾತಾಡ್ತದೆ, ಗೊತ್ತಾಗೋದು ಬೇಡವಾ ಈ ಬಡ್ಡಿದ್ಕೆ ಅಂತ ಮಾತಾಡ್ತಾರೆ. ನಮ್ಮ ಹಾಸನ ಕಡೆ ಎಲ್ಲ ಮಾತಾಡೋದು ಇದ್ಯಾಕ್ಲಾ ಹಿಂಗೇನ್ಲಾ ತಲೆಗಿಲೆ ಕೆಟ್ಟೈತೇನ್ಲಾ ಅಂತ ಮಾತಾಡ್ತಾರೆ. ಸೊ ಇವನ್ನೆಲ್ಲ ಅನ್ನಿಸ್ಕೋಬೇಡಿ ಖರ್ಗೆ ಅವರೇ, ದಯವಿಟ್ಟು ದೇಶದ ಜನತೆಗೆ ನೀವು ಕ್ಷಮೆ ಕೇಳಿ. ಬಹುಸಂಖ್ಯಾತರಾಗಿರ್ತಕ್ಕಂಥ ಆಯಿತು, ನಿಮಗೆ ಹಿಂದೂ ಧರ್ಮ ಒಂಥರ ಇದಿದ್ದಂಗೆ, ಏನಿದ್ದಂಗೆ, ಅದು ಕ್ಯಾನ್ಸರ್ ಇದ್ದಂಗೆ. ನಿಮ್ಮ ಮಿತ್ರ ಪಕ್ಷದವ್ರು ಹೇಳಿದಾರಲ್ಲ, ಅದು ಕ್ಯಾನ್ಸರ್ ಇದ್ದಂಗೆ, ಅದೊಂಥರ ಡೆಂಗ್ಯೂ ಇದ್ದಂಗೆ. ಆಯ್ತು, ಅವೆಲ್ಲ ಡೆಂಗ್ಯೂ ಕ್ಯಾನ್ಸರು ಎಲ್ಲ, ಆದರೆ ನಮ್ಮ ಅಸ್ಮಿತೆ ನಮಗೆ ಹೆಮ್ಮೆ ರೀ. ಈಗ ಒಂದು ಹಾಡು ಬರುತ್ತೆ ಕನ್ನಡದಲ್ಲಿ, ಏನಂತ ಹಾಡು ಬರುತ್ತೆ? ಒಂದು ಹಾಡು ಹೇಳಿದ್ದಾರೆ ಅಣ್ಣವರು, ಇರೋದ್ರೊಳಗೆ ಒಮ್ಮೆ ನೋಡು ಜೋಗದ ಗುಂಡಿ ಅಂತ ಹೇಳ್ತಾರೆ ಅವರು. ಮಾನವನಾಗಿ ಹುಟ್ಟಿದ ಮೇಲೆ ಏನೇನು ಕಂಡೆ, ಇರೋದ್ರೊಳಗೆ ಒಮ್ಮೆ ನೋಡು ಜೋಗದ ಗುಂಡಿ ಅಂತ. ಆಯಿತು, ನಾನು ಮನುಷ್ಯನಾಗಿ ಹುಟ್ಟಿದ್ದೀನಿ, ನಮಗೇನೋ ಅವಕಾಶ ಇತ್ತು, ನಾವು ಹೋಗಿ ನೋಡಿದ್ದೀವಿ. ನೋಡಿಲ್ದೇ ಇರೋರು ತುಂಬ ಲಕ್ಷಾಂತರ ಜನ ಇರ್ತಾರೆ. ಹಂಗನ್ಬಿಟ್ಟು ಅವ್ರ ಜೀವನ ನಾವು ವ್ಯರ್ಥ ಅಂತಾರ? ಅದು ನಂಬಿಕೆ, ಅಸ್ಮಿತೆ ಆಯ್ತಾ. ಮುಳುಗೇಳೋದ್ರಿಂದ ಏನೂ ಆಗಲ್ಲ. ನನ್ನ ನಂಬಿಕೆ ನನ್ನ ಹಿಂದೂ ದೇವರು, ನನ್ನ ನಂಬಿಕೆ ನನ್ನ ಗಂಗೆ ಮಾತೆ. ಈ ರೀತಿ ನೀವು ಹೇಳೋದಕ್ಕೆ ತುಂಬ ಒಂಥರ ಬೇಜಾರಾಗುತ್ತೆ ನನಗೆ. ನಿಮ್ಮ ಬಗ್ಗೆ ತುಂಬ ಗೌರವ ಇದೆ. ಯಾರೂ ಅಧ್ಯಕ್ಷರಾದಾಗ ಕೈ ಹಿಡಿದ್ರಿ, ಆಯ್ತಪ್ಪ. ಅದಾದ ಮೇಲೆ 3 ರಾಜ್ಯನ ಗೆಲ್ಸಿದ್ದೀರಾ, ಒಂದಿರೋದನ್ನ 9 ತಗೊಂಡೋಗಿದ್ದೀರಾ, ಕರ್ನಾಟಕ, ತೆಲಂಗಾಣ, ಹಿಮಾಚಲ ಪ್ರದೇಶ. ಇಷ್ಟೆಲ್ಲ ಇದ್ದು ದಯವಿಟ್ಟು ಸ್ವಲ್ಪ ಸೆನ್ಸಿಬಲ್ ಆಗಿ ಮಾತಾಡಿ. ಇಲ್ಲ ಅಂದರೆ ನಮ್ಮ ಮಂಡ್ಯ ಭಾಷೆ, ಹಾಸನ್ ಭಾಷೆ ಹೇಳಿದ್ನಲ್ಲ ಹಂಗೆ ಬೈತಾರೆ, ಅವೆಲ್ಲ ಇಲ್ಲ. ಆಯಿತು, ನೀವು ಇಷ್ಟೆಲ್ಲ ಹೇಳ್ತಿರಲ್ಲ ಸಂವಿಧಾನ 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 ಅಂತ, ಎಷ್ಟು ಜನನ ನೀವು ಸಂವಿಧಾನ ಬಂದಮೇಲೆ ಇದು ದಲಿತ ಸಮುದಾಯಕ್ಕೆ ಸೇರಿದವ್ರನ್ನ ಮುಖ್ಯಮಂತ್ರಿ ಮಾಡಿದ್ದೀರಾ? ಪ್ರಧಾನಮಂತ್ರಿ ಬೇಡ, ನಿಮ್ಮನ್ನ ಕ್ಯಾಂಡಿಡೇಟ್ನೇ ಅನೌನ್ಸ್ ಮಾಡಲಿಲ್ಲ. ನೀವು ಸಂವಿಧಾನ ದಿನ ಆಚರಣೆ ಮಾಡಬೇಕು, ಸಂವಿಧಾನಕ್ಕೆ ನೀವು ಗೌರವ ಕೊಡಬೇಕು. ಕರ್ನಾಟಕದಲ್ಲೂ ಒಬ್ಬ ಡೆಪ್ಟಿ CM ದಲಿತ ಸಮುದಾಯಕ್ಕೆ ಸೇರಿದಂಥ ಕೀರ್ತಿ ನನ್ನ ಕುಮಾರಸ್ವಾಮಿಗೆ, ನನ್ನ ಕುಮಾರಣ್ಣಂಗೆ. ಆಮೇಲೆ ಗೋವಿಂದ ಕಾರಜೋಳ ಆದರೂ ಅದು ಓಕೆ. ದಯವಿಟ್ಟು ಖರ್ಗೆ ಅವರೇ, ದೊಡ್ಡ ಖರ್ಗೆ ಅವರೇ, ನಿಮ್ಮ ಮಗ ಅವರು ಚಿಕ್ಕ ಖರ್ಗೆ ಅವರು, ಅವರು ಮಂತ್ರಿಗಿರಿ ಮಂತ್ರಿನ ಯಶಸ್ವಿ ಮಾಡಪ್ಪ ಅಂತ ಅಂದರೆ ಸ್ಪೋಕ್ಸ್ ಪರ್ಸನ್ ಥರ ಮಾತಾಡ್ತಾರೆ. ಮಾತೆತ್ತಿದ್ರೆ ಖರ್ಗೆ ಅವ್ರಿಗೆ ಅದು ಇದು, ಸಾರಿ ಯಾರು ಮೋದಿ ಅವರು ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಅಂತಾರೆ. ಈಗ ಅವ್ರ ಮೇಲೆ ಒಂದು ಸ್ಕ್ಯಾಮು ಬಂದಿದೆ, ಇದಕ್ಕೇನು ಹೇಳ್ತಾರೆ?
ಸೊ ಎನಿಹೌ ಸ್ನೇಹಿತರೆ, ಇದಾಗಿತ್ತು. ದೊಡ್ಡ ಖರ್ಗೆ ಅವ್ರಿಗೆ ಒಳ್ಳೆ ಬುದ್ಧಿ ಕೊಡಲಿ. ಸೊ 9 ಬಾರಿ ಜನ ಗೆಲ್ಸಿದ್ದಾರೆ. ಅದು ಏನಕ್ಕೆ ಗೆಲ್ಸಿದ್ ಅದು ಓಕೆ, ಅದು ಇರಲಿ. ಅದಕ್ಕಾರೂ ನೀವು ರೆಸ್ಪೆಕ್ಟ್ಫುಲ್ಲಾಗಿ ಸಂವಿಧಾನ ಅಂತ ಅಂತೀರಲ್ಲ, ಒಂದು ಧರ್ಮದನ್ನು ಗೌರವಿಸ್ಬೇಕು ಅಂತ ಇದೆ ಸಂವಿಧಾನದಲ್ಲಿ. ಬಹುಸಂಖ್ಯಾತರು ಏನು ಆ ನಂಬಿಕೆ, ಅಸ್ಮಿತೆಗಳನ್ನ, ಅದಕ್ಕೆ ನೀವು ಬೆಲೆ ಕೊಡಿ ಖರ್ಗೆ ಅವರೇ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಶೇಷ. This is yours Karthik, ಮೈಸೂರಿಂದ.